ಅಡು ನಂದಿಕೂರದ ಕಂಬಳ ಹೊಸತ್ತಿಗೆ ಒಂದು ನಾಂದಿ ಪಾಡಿನಂಚಿನ ಕಂಬಳ. ಬಹುಶಃ ಕರಿ ವರ್ಷ ನಮ್ಮ ನೆನಪು ಮಲ್ಪಡು ಮೊಗರು ಪಾಕ ಬಿಟ್ಟು ಭಾಸ್ಕರ್ ಶೆಟ್ಟರಿಗೆ ಮಲ್ಲ ಬಲ್ಲದ ಮಲ್ಲ ಇರಲು ಜಪ್ಪನಾಥ್ ಪೊರ್ತುಡು ಈ ವೇದಿಕೆ ಸನ್ಮಾನ ಮಲ್ತಿಂಡು. ಸುಕುಮಾರ್ ಶೆಟ್ಟರ್ನ ಯೋಚನೆ ಯೋಜನೆ ಮತ್ತೆ ಎಂಚಪ್ಪು ಬಂಡ ಕಂಬಳಗ ಸ್ಫೂರ್ತಿಯಾದ ದುಮ್ಮದ ದಿನಕುಲೇಟು ಕಂಬಳನ ಸುಧಾರಣೆ ಮಲ್ಪುಣ ಎಂಚ ಐಟ ಒಂದು ಸನ್ಮಾನ ಮಲ್ಪುಣ ವಾವಾಗಳಿಗೆ ಎಂಚೆಂಚ ಮಲ್ಪೋಡು ಪಂಪನ ಲೆಕ್ಕಾಚಾರ ಮಲ್ತದು. ಇನಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ತಿಕ್ಕಿನ ಎರಡು ಜನನು ಬಲ್ಲದ ಇರಲು ಜಪ್ಪನಾಗ ಸನ್ಮಾನ ಮಲ್ಪೋಡು ಪನ್ಪುನ ಒಂದು ಇರಾದಿ ಒಂದು ಈ ಕಾರ್ಯಕ್ರಮ ಮಲ್ದಿರು. ನಂಗೆ ಭಾರಿ ಆತ ಖುಷಿಯ ಪುಂದಾದಕೆಂಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಈ ಪ್ರಶಸ್ತಿಲಿ ಪೂರ ಇನ್ಫ್ಲುಯೆನ್ಸ್ಡ್ ಶಿಫಾರಸು ಬರ್ಪುಣು ನಮ್ಮ ಎನ್ನುವ ಅಂಡ ಗೊತ್ತದಂತೆ ಕೆಲವು ಸರ್ತಿ ಬರ್ಪುಣ ಐನ್ಲ ಪ್ರಾಮಾಣಿಕವಾದ ಸ್ವೀಕಾರ ಮಲ್ಪೋಡು. sudarshan naik kampa ಅನ್ಪಂಡ ಯಾನ್ ಸೀದಾ ಪನೋಡ ಎಂಕಲು ಒಂಜಿ ಮೆಗ್ಗಿಪಲ ಲೆಕ್ಕ ಒಂಜಿ ಇಲ್ಲಡಿ ಇತ್ತಿಲಕ ಇತ್ತಿ ಇತ್ತಿನಾಕುಲು ಈ ಪೊರ್ತುರಾರ್ನ ವಿಶೇಷವಾಯಿನ ಒಂಜಿ ವಿಚಾರ ನಿಕಲು ದುಂಬುದಿ ಒಂದುಲ್ಲೆ. ಸವಣೂರ್ದ ಕಂಪಡು ಪುತ್ತೂರು ಬಾರಿ ಮಲ್ಲ ಬೇಕರಿ ಇತ್ತಿನ ಬಾಬಣ್ಣೆ ಬಾ ಚೀಪೆ ಬಾಬಣ್ಣೆ ಎಂದು ಪುತ್ತೂರ್ದ ಮೀಟರಿಗೆ ಪಣೊಂದಿತ್ತೀರು. ಬಾಬಣ್ಣೆ ಬೊಕ್ಕ ಕಾವೇರಿ ದಂಪತಿನ ಸುಪುತ್ರೆ. ಇನಿ ಬೇತೆ ಬೇತೆ ವಿಭಾಗಗಳು ಅವು ಇನಿ ಸಾಯಿನಾಥ್ ಮಾಸ್ಟರ್ ಪಣ್ಣಲೆಕ ಅವು ಒಂಜಿ ಡೊಳ್ಳು ಕುಣಿತ ಇಪ್ಪಡ ನಮ್ಮ ಊರ್ದ ದಾದ ಸಂಸ್ಕೃತಿ ಉಂಡ ಐನು ಒಂಜಿ ಸವಣೂರ್ದ ಯುವಕ ಮಂಡಲದ ಮುಖಾಂತರ ದೇಶದ ಉದ್ದಗಲು ಪಸರಿಸಾಯನಂಚಿನ ಮನುಷ್ಯ ಬಾರಿ ಪ್ರಾಮುಖ್ಯವಾದ ದಾದ ಪಂಡು ಪಂಡ ಇನಿ ಪೊದುವಾಳ್ ನಕಲು ದೇವಸ್ಥಾನದ ದಾದ ಅಷ್ಟಮಂಗಲಡು ಪನ್ಪೇರ ಐನು ತುಳು ಇಜ್ಜಿನ ಕನ್ನಡ ತರ್ಜುಮೆ ಮಲ್ತ ಪನ್ಪುನಂಚಿತ್ತಿನ ಒಂಜಿ ವ್ಯವಸ್ಥೆ ಇತ್ತಿನ ಜನ sudarshan naik. ನನ ಆಕಲ್ ನೋಟುಗೆ ಪೋದು ಪೋದು ಹಂಗಾಯ್ತು ಒಂದು ಲಕ್ಷಣ ಪನ್ಪುನಂಚಿನ ಅಡೆ ಮುಟ್ಟ ಎತ್ತಿದೇರು. ದಾಯ ಪನ್ಪೆಂಡು ಒಂದು ತಮಾಷೆದ ವಿಷಯ ಲತ್ತು ಒಂಜಿ ಮನುಷ್ಯನ ಪ್ರತಿಭೆ ಒಂಜಿ ಕಟ್ಟಿಟ್ಟು ಒಂಜಿ ಪ್ರತಿಭೆ ಫೋಕಸ್ ಆಪುಂಡು, ಒಂಜಿ ಪ್ರತಿಭೆ ಬರ್ಪುಂಡು ಅಂಚಿತ್ತಿನ ಒಂಜಿ ಎಡ್ಡೆ sudarshan ನಾಯಕರಿಗೆ ಇನಿ ಶ್ರೀ ದುರ್ಗಾ ಪರಮೇಶ್ವರ ದೇವರನ್ನ ಪ್ರಸಾದ ಅಂತ ಎನ್ನದು ಈ ಸನ್ಮಾನ ಮಲ್ತಂದುಲ್ಲ. ಮಾತೆಲ್ಲವರ ಬ್ಯಾಂಡ್ ಪೂರ್ಣ ಬ್ಯಾಂಡ್ ಬಿಟ್ಲೇದಾರ.
ತುಳುನಾಡದ ಮಣ್ಣದ ರಡ್ಡು ಜನಕ್ಕೂ ಈ ಪೊರ್ತುಡು ಗೌರವ ಮಲ್ಪುನ ಚಿತ್ತ ಅಕಲ ಸಾಧನೆನು ನಮ್ಮ ಮಾತ ಗುರುತುನಡು ಅಕಲ ಸಾಧನದ ಒಂದು ಕೀರ್ತಿ ನನದಕಲೆಗ್ ಅವಡು ಸರಿಯಾದ ಚಿತ್ರ ಮಾರ್ಗದರ್ಶನ ಕೊರಡು ಪನ್ಪುನ ಚಿತ್ರದ ಒಂದು ಉದ್ದೇಶ. ಕೋಟೆಟ್ಟು ಸುಕುಮಾರ್ ಶೆಟ್ಟರ ಈ ಒಂದು ಚಿಂತನೆ ಖಂಡಿತವಾಗ್ಲ ನನದಕಲೆಗ್ ಸ್ಫೂರ್ತಿ ಆವಡು. ಅದುವೇ ಮುಪ್ಪತ್ತ ಮೂರನೇ ವರ್ಷದ ಕೋಟಿಜನ ಈ ಒಂದು. ಕಂಬಳ.